ಲಂಡನ್ನಲ್ಲಿ ಒಂದು ವಿಶೇಷವಾದ ಅಂಗಡಿ ಇದೆ. ಆ ಅಂಗಡಿಯಲ್ಲಿ ಎಲ್ಲ ರೀತಿಯ ವಸ್ತುಗಳು ದೊರೆಯುತ್ತೆ. ಅದರಲ್ಲಿ ಏನು ವಿಶೇಷ ಅಂತ ಕೇಳ್ಬೋದು. ವಿಶೇಷ ಏನು ಅಂತ ಹೇಳಿದ್ರೆ, ಆ ಅಂಗಡಿಯಲ್ಲಿ ಕ್ಯಾಶಿಯರ್ ಅಂತ ಯಾರೂ ಇಲ್ಲ, ಹಣವನ್ನ ತಗೊಳ್ಳಿಕ್ಕೆ ಯಾರೂ ಇಲ್ಲ. ಎಲ್ಲ ಪದಾರ್ಥಗಳ ಬೆಲೆ ನಮೂದಾಗಿರುತ್ತೆ. ನಿಮಗೇನ್ ಬೇಕೋ ಅದನ್ನ ನೀವು ತಗೊಳ್ಳಿ. ಹಣವನ್ನ ಆನೆಸ್ಟಿ ಜಾರ್ ಅಂತ ಒಂದು ಪೆಟ್ಟಿಗೆ, ಪ್ರಾಮಾಣಿಕತೆಯ ಜಾಡಿ ಅಂತ ಕರೀಬೋದು. ಆ ಜಾಡಿಯಲ್ಲಿ ಬಂದು ನೀವು ಹಣ ಹಾಕ್ಬಿಟ್ಟು ಹೋದ್ರೆ ಆಯ್ತು. ಪ್ರಶ್ನೆ ಏನು ಅಂದ್ರೆ, ಹೀಗೆ ಜವಾಬ್ದಾರಿಯೇ ವಾರಸುದಾರರೇ ಯಾರೂ ಇಲ್ಲದೆ ಇರ್ತಕ್ಕಂಥ ಅಂಗಡಿನಲ್ಲಿ ಜನ ತಮ್ಗೆ ಇಷ್ಟ ಬಂದದನ್ನ ತಗೊಂಡು ಹೋಗ್ಬಿಡ್ಬೋದಲ್ಲ. ಆದರೆ ಅಂಗಡಿಯ ಮಾಲೀಕನಿಗೆ ಜನರ ಮೇಲೆ ನಂಬಿಕೆ ಇದೆ. ನಂಬಿಕೆ ಇರೋದ್ರಿಂದ ನೋಡೋಣ ಎಲ್ಲಿ ಅವರಿಗೆ ಮೋಸ ಮಾಡಿ ಹೋಗ್ತಾರೆ, ಒಂದಲ್ಲ ಒಂದು ಕ್ಷಣದಲ್ಲಿ ಅವರಿಗೆ ನಾನು ತಗೊಂಡಿದ್ದಕ್ಕೆ ಸರಿಯಾಗಿ ಹಣ ಕೊಡಬೇಕು ಅಂತ ಅನ್ಸೇ ಅನ್ಸುತ್ತೆ ಅಂತ ಹೇಳಿ ಅವರು ಈ ವ್ಯವಸ್ಥೆ ಮಾಡಿದ್ರಂತೆ. ಇದರಿಂದ ನಿಮ್ಗೆ ಏನು ತೊಂದರೆ ಆಗಿಲ್ವಾ, ಲುಕ್ಸಾನ್ ಆಗಿಲ್ವಾ ಕೇಳಿದ್ರೆ, ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚು ಹಣ ನಮಗ್ ಬಂದಿದೆಯೇ ಹೊರತು ಯಾವತ್ತೂ ಕಡಿಮೆ ಹಣ ಬಂದಿಲ್ಲ ಅನ್ನೋ ಮಾತನ್ನ ಹೇಳಿದ್ರಂತೆ. ಇದನ್ನು ಕೇಳಿದಂತ ಕೊಯಮತ್ತೂರಲ್ಲಿ ಒಂದು ಪ್ರಯೋಗ ಮಾಡಿದ್ರು. ಒಂದು ಹೋಟೆಲು, ಆ ಹೋಟೆಲಲ್ಲಿ ಒಂದು ಫಲಕ, ಆ ಫಲಕದಲ್ಲೇನು, ನೀವು ಬಂದು ನಿಮಗೆ ಬೇಕಾದ ತಿಂಡಿಯನ್ನ ತಿನ್ನಿ, ನಿಮ್ಮ ಹತ್ರ ಎಷ್ಟು ದುಡ್ಡಿದೆಯೋ ಅಷ್ಟು ಕೊಟ್ಬಿಟ್ಟು ಹೋಗಿ ಸಾಕು, ದುಡ್ಡೇ ಇಲ್ವಾ ಚಿಂತೆ ಇಲ್ಲ, ಉಚಿತವಾಗಿ ತಿಂದು ಹೋಗಿ. ಇದನ್ನ ನೋಡಿದ ಕೂಡಲೇ ಜನ ಕೆಲವರು ಮೋಸ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು ಸಹ ತುಂಬಾ ಜನ ಇಂತಹ ಉದಾತ್ತ ಧ್ಯೇಯ ಇಟ್ಕೊಂಡೊಬ್ಬರು ಮಾಡ್ತಾರೆ ಅಂದ್ರೆ, ಯಾರೋ ನಿಜಕ್ಕೂ ಬಡವ ಒಬ್ಬ ಹಸಿದಿದ್ರೆ ಅವನು ಉಚಿತವಾಗಿ ತಿನ್ಕೊಂಡು ಹೋಗ್ಬೋದು, ತಪ್ಪಿಲ್ಲ. ಆದ್ರೆ ಮಾಲೀಕನಿಗೆ ತೊಂದರೆ ಆಗ್ಬಾರ್ದಲ್ವಾ? ಹಾಗಾಗಿ ಎಷ್ಟೋ ಜನ ತಾವು ಏನ್ ತಿಂದಿದ್ದೇವೆ ಅದಕ್ಕಿಂತಲೂ ಸ್ವಲ್ಪ ಹೆಚ್ಚಿಗೆ ಹಣವನ್ನ ಅಲ್ಲಿ ಹಾಕ್ಬಿಟ್ಟು ಹೋಗ್ತಾರಂತೆ. ಹಾಗಾಗಿ ನಂಬಿಕೆ ಅನ್ನೋದು ಬಹಳ ದೊಡ್ಡದು. ಮನುಷ್ಯ ಮನುಷ್ಯನನ್ನ ನಂಬದೆ ಇನ್ಯಾರನ್ನ ನಂಬಬೇಕು? ಹಾಗಾಗಿ ಮೋಸ ಮಾಡೋರು ಇರ್ತಾರೆ, ಇರಲ್ಲ ಅಂತಲ್ಲ. ಆದ್ರೆ ಅವರಿಗಿಂತಲೂ ಹೆಚ್ಚಿಗೆ ಪ್ರಾಮಾಣಿಕ ಜನ ಇರೋ ಕಾರಣ ಅವರ ಪ್ರಾಮಾಣಿಕತೆಗೆ ನಮ್ಮ ನಂಬಿಕೆಯನ್ನ ಆಧಾರವಾಗಿ ಇಟ್ಕೋಬೇಕಾಗುತ್ತೆ. ಆದ್ರಿಂದ ನಂಬಿ, ಜನರನ್ನ ನಂಬಿ ಅನ್ನೋ ಮಾತು ಹೇಳುತ್ತೆ, ಪಾಠವನ್ನ ಹೇಳುತ್ತೆ ಈ ಎರಡು ಪ್ರಕರಣ. ಹೌದಾ? ನಂಬಬೇಕಾ? ವಿಚಾರ ಮಾಡೋಣ.